ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ ಹಾಗೂ navaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಅಕ್ಟೋಬರ್ ಮೂರರಿಂದ navaratri ಆರಂಭವಾಗುತ್ತಲಿದೆ. ಈ ಸಮಯದಲ್ಲಿ ಹತ್ತು ದಿನಗಳ ಕಾಲ ದುರ್ಗೆಯನ್ನು ವಿವಿಧ ರೀತಿಯಲ್ಲಿ ಪೂಜಿಸಲಾಗುತ್ತದೆ. ಆದರೆ ನವರಾತ್ರಿಯಲ್ಲಿ ದೇವಿಯನ್ನು ಪೂಜಿಸುವ ಮುನ್ನ ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂದು ತಿಳಿದಿರಬೇಕಾಗಿರುವುದು ಮುಖ್ಯ. ಯಾಕೆಂದರೆ ನಾವು ಮಾಡುವ ಕೆಲವೊಂದು ಕ್ರಮಗಳು ದೇವಿಗೆ ಕೋಪ ತರಿಸಬಹುದು. ಆದುದರಿಂದ ನವರಾತ್ರಿಯಲ್ಲಿ ಯಾವ ಕೆಲಸಗಳನ್ನು ಮಾಡುವುದು ಸೂಕ್ತ ಮತ್ತು ಯಾವ ಕೆಲಸಗಳನ್ನು ಮಾಡಬಾರದು ಎಂಬುದರ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ತಾಯಿಯನ್ನು ಮೆಚ್ಚಿಸಲು ಘಟಸ್ಥಾಪನೆ, ಅಖಂಡ ಜ್ಯೋತಿ, ಆರತಿ, ಭಜನೆಯನ್ನು ಒಂಬತ್ತು ದಿನಗಳ ಕಾಲ ನಡೆಸಲಾಗುತ್ತದೆ. ಧರ್ಮಗ್ರಂಥಗಳ ಪ್ರಕಾರ ದುರ್ಗಾಮಾತೆಯ ಆರಾಧನೆಯಲ್ಲಿ ನಿಯಮಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಲಾಗುತ್ತದೆ. ಯಾಕೆಂದರೆ ನಾವು ಮಾಡುವ ತಪ್ಪಿನಿಂದಾಗಿ ಉಪವಾಸ ಮತ್ತು ಆರಾಧನೆಯು ವ್ಯರ್ಥವಾಗುತ್ತದೆ. ಭವಿಷ್ಯದಲ್ಲಿ ಅದರ ಪರಿಣಾಮಗಳನ್ನು ಸಹ ಎದುರಿಸಬೇಕಾಗುತ್ತದೆ. ನವರಾತ್ರಿಯಲ್ಲಿ ದೇವಿಯನ್ನು ಪೂಜಿಸುವಾಗ ನಾವು ಯಾವೆಲ್ಲ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿಗಿಂತ ಮುಂಚೆ ಮನೆಯನ್ನು ಶುಚಿಗೊಳಿಸಿದ ನಂತರ ಮನೆಯ ಬಾಗಿಲಿಗೆ ಅರಿಶಿನ ಕುಂಕುಮದಿಂದ ತಾಯಿಯ ಹೆಜ್ಜೆ ಗುರುತುಗಳನ್ನು ಮಾಡಿ ಬಾಗಿಲಿನ ಎರಡು ಬದಿಗಳಲ್ಲಿ ಸ್ವಸ್ತಿಕವನ್ನು ಚಿತ್ರಿಸಬೇಕು. ಇದರಿಂದ ತಾಯಿ ಸಂತೋಷಗೊಳ್ಳುತ್ತಾಳೆ ಎಂದು ನಂಬಲಾಗಿದೆ. ಹಾಗೆಯೇ ದುರ್ಗಾದೇವಿಯನ್ನು ಪೂಜಿಸುತ್ತಾ ನಾವು ಕುಳಿತಿರುವಾಗ ನಮ್ಮೊಂದಿಗೆ ಎಲ್ಲ ಸಾಮಾನುಗಳನ್ನು ಇಟ್ಟುಕೊಳ್ಳಬೇಕು. ಇದರಿಂದ ನೀವು ಮತ್ತೆ ಮತ್ತೆ ಪೂಜೆಯಲ್ಲಿ ಎದ್ದೇಳಬೇಕಾಗುವುದಿಲ್ಲ. ಆರಾಧನೆಯಿಂದ ಮಧ್ಯದಲ್ಲಿ ಎದ್ದೇಳುವುದು ಒಳ್ಳೆಯದಲ್ಲ. ಬೆಳಗ್ಗೆ ಮತ್ತು ಸಂಜೆ ದೇವಿಗೆ ಆರತಿಯನ್ನು ಮಾಡಿ. ನವರಾತ್ರಿಯಲ್ಲಿ ಪ್ರತಿದಿನ ವಿವಿಧ ಬಣ್ಣಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ಅಲ್ಲದೆ ಪ್ರತಿದಿನ ತಾಯಿಗೆ ತನ್ನ ನೆಚ್ಚಿನ ವಸ್ತುಗಳನ್ನು ನೀಡಿ. ಅಲ್ಲದೆ ಈಶಾನ್ಯ ಮೂಲೆಯಲ್ಲಿ ದೇವಿಯನ್ನು ಪೂಜಿಸಿ. ಆರಾಧನಾ ಸ್ಥಳದಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಅಖಂಡ ಜ್ಯೋತಿಯನ್ನು ಇರಿಸಿ. ಕಲಶ ಪ್ರತಿಷ್ಠಾಪನೆಯನ್ನು ಶುಭ ಸಮಯದಲ್ಲಿ ಮಾತ್ರ ಮಾಡಬೇಕು. ನೀವು ಉಪವಾಸ ಮಾಡೋದಾದರೆ ಹಣ್ಣುಗಳು, ಜ್ಯೂಸ್, ಹಾಲು ಕುಡಿಯಬಹುದು. ಉಪ್ಪಿನಂಶವಿರುವ ವಸ್ತುಗಳನ್ನು ಸೇವಿಸಬಾರದು. ಅಖಂಡ ಜ್ಯೋತಿಗೆ ನಿಯಮಿತವಾಗಿ ತುಪ್ಪ ಅಥವಾ ಎಣ್ಣೆಯನ್ನು ಹಾಕುತ್ತಲೇ ಇರಬೇಕು. ದೇವಿಯನ್ನು ಪೂಜಿಸಿದ ನಂತರ ದುರ್ಗಾ ಸಪ್ತಶತಿ ಹಾಗೂ ದುರ್ಗಾ ಚಾಲೀಸ ಮತ್ತು ಭಜನೆಗಳನ್ನು ಪಠಿಸಿ. ಆಗ ಮಾತ್ರ ನೀವು ಉಪವಾಸದ ಫಲಗಳನ್ನು ಪಡೆಯುತ್ತೀರಿ. ಹಾಗೆಯೇ ನವರಾತ್ರಿಯಲ್ಲಿ ಕನ್ಯಾ ಪೂಜೆಯನ್ನು ವಿಶೇಷವಾಗಿ ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಅಷ್ಟಮಿ ಅಥವಾ ನವಮಿ ದಿನದಂದು ಒಂಬತ್ತು ಹುಡುಗಿಯರನ್ನು ಪೂಜಿಸಿ ಮತ್ತು ಅವರಿಗೆ ಆಹಾರ ನೀಡಿ. ಹಾಗೆ ಬಾರ್ಲಿಯನ್ನು ಬಿತ್ತಲು ಸ್ವಚ್ಛವಾದ ಮಣ್ಣು ಮತ್ತು ಮಣ್ಣಿನ ಮಡಕೆಯನ್ನು ಮಾತ್ರ ಬಳಸಿ. navaratri ಪೂಜೆಯ ಕೊನೆಯಲ್ಲಿ ನದಿಯಲ್ಲಿ ಇವುಗಳನ್ನು ಹರಿಬಿಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಹಾಗೆಯೇ ನಾವು ನವರಾತ್ರಿಯ ಸಮಯದಲ್ಲಿ ಏನನ್ನು ಮಾಡಬಾರದು ಎಂಬುದನ್ನು ನೋಡುವುದಾದರೆ, ನವರಾತ್ರಿಯಲ್ಲಿ ಪರಿಶುದ್ಧತೆಯ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಬೇಕು. ದೇಹ ಮತ್ತು ಮನಸ್ಸು ಎರಡರ ಪರಿಶುದ್ಧತೆ ಬಹಳ ಮುಖ್ಯ. ಒಂಬತ್ತು ದಿನಗಳವರೆಗೆ ಮನೆ ತುಂಬ ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳಬೇಕು. ಪ್ರತಿದಿನ ಸ್ನಾನದ ನಂತರ ಸ್ವಚ್ಛವಾಗಿ ತೊಳೆದ ಬಟ್ಟೆಗಳನ್ನು ಧರಿಸಿ. ಮನಸ್ಸಿನಲ್ಲಿ ಯಾವುದೇ ತರಹದ ಕೆಟ್ಟ ಆಲೋಚನೆಗಳನ್ನು ತೆಗೆದುಕೊಳ್ಳಬೇಡಿ. ಮನಸ್ಸು ಶಾಂತವಾಗಿರಲು ಮೆಡಿಟೇಷನ್ ಮಾಡುವುದು ತುಂಬ ಅವಶ್ಯವಾಗಿರುತ್ತದೆ.
ಮಂತ್ರಪಠಣವು ದೇವಿಯನ್ನು ಮೆಚ್ಚಿಸಲು ಬಹಳ ಸರಳವಾದ ಪೂಜೆಯಾಗಿದೆ. ಆದರೆ ನಮ್ಮ ಸ್ವಂತ ಹಾರದಿಂದ ಮಾತ್ರ ಪಠಿಸಿ. ಅಂದರೆ ಮಂತ್ರಪಠಣಕ್ಕಾಗಿ ಮಂತ್ರಗಳನ್ನು ಜೋರಾಗಿ ಪಠಿಸಬೇಡಿ, ನಿಮ್ಮ ಮನಸ್ಸಿನಲ್ಲಿ ಮಂತ್ರ ಪಠಿಸಿ. ಪೂಜೆಯಲ್ಲಿ ದೇವಿಗೆ ಗರಕೆ ಹುಲ್ಲನ್ನು ಅರ್ಪಿಸಬೇಡಿ. ದುರ್ಗಾ ಮಾತೆಯ ಆರಾಧನೆಯಲ್ಲಿ ಗರಿಕೆಯನ್ನು ನಿಷೇಧಿಸಲಾಗಿದೆ. ಘಟಸ್ಥಾಪನೆ ಮತ್ತು ಅಖಂಡ ಜ್ಯೋತಿ ಇರಿಸುವ ಮನೆಗಳಲ್ಲಿ ಅಥವಾ ಉಪವಾಸ ಮಾಡುವವರು ಒಂಬತ್ತು ದಿನಗಳ ಕಾಲ ಶಾರೀರಿಕ ಸಂಬಂಧ ಬೆಳೆಸಬಾರದು. ಬ್ರಹ್ಮಚರ್ಯವನ್ನು ಅನುಸರಿಸಿ. ಇಲ್ಲದಿದ್ದರೆ ನೀವು ದೇವಿಯ ಅನುಗ್ರಹ ಪಡೆಯೋದಿಲ್ಲ. ಆದುದರಿಂದ ಈ ಬಗ್ಗೆ ನೀವು ಸರಿಯಾದ ನಿಯಮ ಪಾಲನೆ ಮಾಡೋದು ಉತ್ತಮ. ಜೊತೆಗೆ ಒಂಬತ್ತು ದಿನಗಳ ಕಾಲ ಮನೆಯಲ್ಲಿ ಸಾತ್ವಿಕ ಆಹಾರ ತಯಾರಿಸಿ. ಒಂದು ಸಮಯದಲ್ಲಿ ಹಣ್ಣುಗಳನ್ನು ತಿನ್ನಿ. ಮಾಂಸ ಮದ್ಯ ಸೇವನೆಯನ್ನು ನಿಷೇಧಿಸಲಾಗಿದೆ. ಇದನ್ನು ಮಾಡೋದ್ರಿಂದ ನೀವು ದೇವಿಯ ಕೋಪವನ್ನು ಎದುರಿಸಬೇಕಾಗುತ್ತದೆ. ಮಹಿಳೆಯರನ್ನು ಎಂದಿಗೂ ಅವಮಾನಿಸಬಾರದು. ಅದರಲ್ಲೂ ವಿಶೇಷವಾಗಿ ನವರಾತ್ರಿಯಲ್ಲಿ ಮಹಿಳೆಯರು ಮತ್ತು ಹುಡುಗಿಯರನ್ನು ನಿಂದಿಸಬೇಡಿ. ಅವರೊಂದಿಗೆ ಅನುಚಿತವಾಗಿ ವರ್ತಿಸುವುದು ಸರಿಯಲ್ಲ. ಹೀಗೆ ಮಾಡಿದಾಗ ದೇವಿ ಕೋಪಗೊಳ್ಳುತ್ತಾಳೆ. ಸ್ನೇಹಿತರೆ, ನೀವು ನವರಾತ್ರಿಯಲ್ಲಿ ನಾನು ತಿಳಿಸಿದಂತಹ ವಿಷಯಗಳ ಬಗ್ಗೆ ಕಾಳಜಿಯನ್ನು ವಹಿಸಿರಿ. ಆಗ ನೀವು ಮಾತೃದೇವಿಯ ಆಶೀರ್ವಾದವನ್ನು ಪಡೆಯುತ್ತೀರಿ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನಾವು ಹೆಚ್ಚು ಭಕ್ತಿಯನ್ನು ಅರ್ಪಿಸಿದರೆ ತಾಯಿ ಅಷ್ಟೇ ನಮಗೆ ಅದಕ್ಕೆ ತಕ್ಕನ ಹಾಗೆ ಫಲಿತಾಂಶವನ್ನು ಕೂಡ ಕೊಡುತ್ತಾಳೆ. ತಾಯಿ ಮಾತೆ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.